ಬೆಳಗಾವಿ ಜಿಲ್ಲೆ ರಾಯಬಾಗ ತಾಲೂಕಿನ ಸುಕ್ಷೇತ್ರ ಕೋಳಿಗುಡ್ಡ ಗ್ರಾಮದಲ್ಲಿ ಶ್ರೀ ಆನಂದ ಮಹಾರಾಜರ ಇಪ್ಪತ್ನಾಲ್ಕನೇ ವರ್ಷದ ಪುಣ್ಯಾರಾಧನೆ ಸಮಾರೋಪ ಸಮಾರಂಭ. ಕುಡಚಿ ಗ್ರಾಮದ ಶ್ರೀ ಯಲ್ಲಾಲಿಂಗೇಶ್ವರ ಆನಂದ ಆಶ್ರಮದಲ್ಲಿ ಸೋಮವಾರ ಇಪ್ಪತ್ತಾರು ಒಂಬತ್ತು ಎರಡ್ ಸಾವಿರದ ಇಪ್ಪತ್ತೈದರಂದು ಲಿಂಗೈಕ್ಯ ಶ್ರೀ ಆನಂದ ಮಹಾರಾಜರ ಇಪ್ಪತ್ನಾಲ್ಕನೇ ವರ್ಷದ ಪುಣ್ಯಾರಾಧನೆಯ ಕೊನೆಯ ದಿನದ ಕಾರ್ಯಕ್ರಮ ಅತಿ ವಿಜೃಂಭಣೆಯಿಂದ ಜರುಗಿತು. ಮುಗಳಖೋಡ ಜಿಡ್ಗಾ ಮಠದ ಪೀಠಾಧಿಪತಿ ಡಾಕ್ಟರ್ ಮುರುಘರಾಜೇಂದ್ರ ಮಹಾಸ್ವಾಮೀಜಿ ಲಿಂಗೈಕ್ಯ ಆನಂದ ಮಹಾರಾಜರ ಬೆಳ್ಳಿ ಮೂರ್ತಿ ಹಾಗೂ ಪಲ್ಲಕ್ಕಿ ಉತ್ಸವದೊಂದಿಗೆ ಕರ್ತೃಗದ್ದುಗೆಗೆ ಪುಷ್ಪ ವೃಷ್ಟಿಯನ್ನ ಮಾಡಿದರು. ನಂತರ ಡಾಕ್ಟರ್ ಮುರುಘರಾಜೇಂದ್ರ ಸ್ವಾಮೀಜಿರವರಿಗೆ ಸದ್ಭಕ್ತರು ಭಕ್ತಿಯ ತುಲಾಭಾರ ಸೇವೆ ನೆರವೇರಿಸಿದರು. ಶ್ರೀಗಳ ಸಿಂಹಾಸನಾರೋಹಣದ ಪಾದಪೂಜೆ ನಂತರ ಶ್ರೀಗಳಿಂದ ಐದು ದಿನಗಳ ಕಾಲ ಆಶೀರ್ವಚನ ನೀಡಿದ ಶ್ರೀಗಳಿಗೆ ಹಾಗೂ ಸಂಗೀತ ಕಲಾ ಬಳಗಕ್ಕೂ ಕೂಡ ವಿವಿಧ ಗ್ರಾಮಗಳಿಂದ ಆಗಮಿಸಿದ ಮುಖಂಡರುಗಳಿಗೂ ಡಾಕ್ಟರ್ ಮುರುಘರಾಜೇಂದ್ರ ಮಹಾಸ್ವಾಮಿಗಳಿಂದ ಸನ್ಮಾನಿಸಿ ಗೌರವಿಸಲಾಯಿತು. ನಂತರ ಡಾಕ್ಟರ್ ಮುರುಘರಾಜೇಂದ್ರ ಮಹಾಸ್ವಾಮಿಗಳಿಂದ ಭಕ್ತರಿಗೆ ಆಶೀರ್ವಚನ ಜರುಗಿತು. ನಂತರ ಆನಂದ ಮಹಾರಾಜರ ಇಪ್ಪತ್ನಾಲ್ಕನೆಯ ಪುಣ್ಯಸ್ಮರಣೋತ್ಸವಕ್ಕೆ ಆಗಮಿಸಿದ ಎಲ್ಲ ಭಕ್ತಾದಿಗಳಿಗೆ ಅನ್ನ ಪ್ರಸಾದ ಕೂಡ ಇಡಲಾಗಿತ್ತು. ಈ ಸಂದರ್ಭದಲ್ಲಿ ಮಾರುತಿ ಗೋಕಾಕ್, ಗುರುರಾಜ್ ಮಠಪತಿ, ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಶರಣಪ್ಪಗೌಡ ಪಾಟೀಲ್, ಮಹಾದೇವ್ ಬುಲ್ಬಲಿ ಮತ್ತು ಅಪಸಾಬ ಗುರವ ಬಸನಗೌಡ ಪಾಟೀಲ್, ಲೋಕೇಶ್ ನರಗಟ್ಟಿ, ಚಂದ್ರು ಬಾಗಿ ಮತ್ತು ಮನೋಹರ್ ಪಾಟೀಲ್, ಶಂಕರ್ ನರಗಟ್ಟಿ, ಅವ್ವಣ್ಣ ನರಗಟ್ಟಿ, ನಾಗು ನರಗಟ್ಟಿ ಸೇರಿದಂತೆ ಸಾವಿರಾರು ಭಕ್ತಾದಿಗಳು ಈ ಸಂದರ್ಭದಲ್ಲಿ ಭಾಗಿಯಾಗಿದ್ದರು. ವರದಿ ಸಿದ್ದರಾಮಗೌಡ್ ಪಾಟೀಲ್, ರಾಯಬಾಗ.
ಆ, ಆನಂದ ಮಹಾರಾಜರು ಎಷ್ಟು ಅರ್ಥ ಕುಡಿದಿರ್ತಕ್ಕಂಥವ್ರು ಅಂತಂದ್ರೆ, ಅವರ ಒಂದೊಂದು ಗುರುವಾಕ್ಯನೂ ಕೂಡ ಹೇಳಿರ್ತಕ್ಕಂಥ ಒಂದೊಂದು ಗುರುವಾಕ್ಯ ಬರೇ ಅವರು ಕಿವಿಯಿಂದ ಕೇಳಿ ಪಾಲನೆ ಮಾಡಲಿಲ್ಲ. ಅವರ ಒಂದೊಂದು ಗುರುವಾಕ್ಯೆಯನ್ನ ತಲೆ ಮೇಲೆ ಹೊತ್ತು ಪಾಲನೆಯನ್ನ ಮಾಡಿರ್ತಕ್ಕಂಥವ್ರು. ಹಾಗಾಗಿ ಜೀವನದಲ್ಲಿ ಏನಾದರೂ ಸಾಧನೆ ಮಾಡಬೇಕು, ಏನಾದರೂ ಗುರುವಿಗೆ ನಾವು ಸಮರ್ಪಣ ಮಾಡಬೇಕು ಅಂತಂದ್ರೆ ಎಲ್ಲರಿಗೂ ಕೂಡ ಆನಂದ ಮಹಾರಾಜರಂಗ ಸೇವೆ ಮಾಡ್ಲಿಕ್ಕೆ ಆಗೋದಿಲ್ಲ, ಎಲ್ಲರಿಗೂ ಕೂಡ ಆನಂದ ಮಹಾರಾಜರಂಗ ಸಮರ್ಪಣಾ ಭಾವನೆಯಿಂದ ನಡ್ಕೊಳ್ಳೋಕೆ ಆಗೋದಿಲ್ಲ. ಆದ್ರೆ ಯಾರು ನಡ್ಕೊಂಡಿರ್ತಾರೆ ಅಂಥವರ ಇಂಥ ಪುಣ್ಯದ ಕಾರ್ಯದಲ್ಲಿ ಬಂದು ಒಂದು ಕ್ಷಣ ಭಾಗಿಯಾದ್ರೆ ಸಾಕು, ಅವರು ಮಾಡಿರುವಂತ ಪುಣ್ಯ ಬಂದ ಭಕ್ತರಿಗೆ ತಲುಪ್ತದೆ ಅನ್ನುವಂಥದ್ದು ನಾವು ಯಾರು ಕೂಡ ಮರೆಯುವಂಗಿಲ್ಲ. ಹಾಗಾಗಿ ಅಂತ ವಿಶೇಷವಾದಂಥ ಗುರು ಪರಂಪರೆಯನ್ನು ಹೊಂದಿರುವಂತ ಆ, ನಮ್ಮ ಮುಗಳಖೋಡ ಪರಂಪರೆಯ ಮಹಾಮಠ.
ಆ ಇವತ್ತು ಆನಂದ ಮಹಾರಾಜರ ಪಲ್ಲಕ್ಕಿ ಉತ್ಸವ ಆಯಿತು, ಪುಷ್ಪಾರ್ಚನೆ ಆಯಿತು. ಎಲ್ಲ ಭಕ್ತರು ತಮ್ಮ ಭಕ್ತಿಯ ಇಂದ ಹೂಗಳನ್ನ ಆ ಆನಂದ ಮಹಾರಾಜರಿಗೆ ಹಾಕಿರುವಂಥದ್ದಾಯಿತು. ಬರೇ ಬಾಡಿ ಹೋಗುವಂತ ಹೂವಿನಿಂದ ಅಷ್ಟೇ ಆನಂದ ಮಹಾರಾಜರಿಗೆ ಪುಷ್ಪಾರ್ಚನೆ ಮಾಡೋದು ಬೇಡ. ಮೇಘರಾಜ ನಾನು ಕೂಡ ಬಂದು ಶಾಶ್ವತವಾದಂತ ಪುಷ್ಪಾರ್ಚನೆಯನ್ನ ಮಾಡ್ತೇನೆ ಅಂತ ತಿಳ್ಕೊಂಡು ಇವತ್ತು ಮಳೆರಾಯನು ಕೂಡ ಧಾರಾಕಾರವಾಗಿ ಬರ್ತಾ ಇದ್ದಾನೆ. ಅಂತ ಒಂದು ಪುಣ್ಯದ ಗಳಿಗೆಯಲ್ಲಿ ಇವತ್ತು ಆ ನಿಸರ್ಗನು ಕೂಡ ಮಹಾತ್ಮರ ಕಾರ್ಯಕ್ಕೆ ಪೂರಕವಾಗಿರ್ತದೆ. ಹಾಗಾಗಿ ತಾವೇನು ಬಹಳಷ್ಟು ಭಕ್ತಿ ಶ್ರದ್ಧೆಯಿಂದ ಇವತ್ತಿನ ಪುಣ್ಯಸ್ಮರಣೋತ್ಸವದಲ್ಲಿ ಭಾಗಿಯಾಗಿರುವಂಥದ್ದು. ನೀವು ಬಂದಂತ ಭಕ್ತರು ಗುರುಗಳಿಗೆ ನಿಮ್ಮ ನಿಮ್ಮ ಮನೋಬಯಕೆಯನ್ನ ನೀವು ಕೇಳ್ಕೊಂಡ್ರಿ. ಸಿದ್ದರಾಮ ಶಿವಯೋಗಿಗಳು ಯಲ್ಲಾಲಿಂಗ ಪ್ರಭುಗಳು ಇದ್ದಂಥ ಸಂದರ್ಭದಲ್ಲಿ ಅವರ ಕೊನೆ ಆ, ಕ್ಷಣ ಅಂದ್ರೆ ಇನ್ನೇನು ಸ್ವಲ್ಪ ದಿವಸದಲ್ಲಿ ಯಲ್ಲಾಲಿಂಗ ಪ್ರಭುಗಳು ಲಿಂಗೈಕ್ಯರಾಗ್ತಕ್ಕಂಥ ಸಂದರ್ಭ. ಆ ಸಂದರ್ಭದಲ್ಲಿ ಸಿದ್ದರಾಮ ಶಿವಯೋಗಿಗಳಿಗೆ ಕರೆದು ಆ ಸಿದ್ದರಾಮ ಶಿವಯೋಗಿಗಳು ಬಹಳ ಬಡತನ ಪರಿಸ್ಥಿತಿಯಲ್ಲಿ ಬಂದಂಥವ್ರು. ಎಷ್ಟು ಬಡತನ ಪರಿಸ್ಥಿತಿಯಲ್ಲಿ ಬಂದಂಥವ್ರು ಅಂದ್ರೆ ಒಂದೊಂದು ದಿವಸ ಊಟ ಮಾಡ್ತೀನಿ ಅಂತಂದ್ರೆ ಅವರಿಗೆ ಸರಿಯಾದ ಸಮಯಕ್ಕೆ ಹೊಟ್ಟೆಗೆ ಪ್ರಸಾದವನ್ನ ಸಿಕ್ಕಿಲ್ಲ. ಅಷ್ಟು ಬಡತನ ಪರಿಸ್ಥಿತಿಯಲ್ಲಿ ಕೈಗೆ ಜೋಳಿಗೆ ಹಾಕೊಂಡು ಮನೆ ಮನೆಗೆ ಹೋಗಿ ಹಿಟ್ಟನ್ನ ತಂದು ಭಿಕ್ಷೆಯನ್ನ ಮಾಡಿ ಆ ಜೀವನವನ್ನ ಸಾಗಿಸ್ಕೊಂಡು ಬಂದಂಥವ್ರು. ಅವರು ಬಹಳ ಕಷ್ಟದ ಜೀವನ. ಹೆಂಗಂದ್ರೆ ಆ ಹಾಕೊಂಡಿರುವಂತ ವಸ್ತ್ರ ಅಲ್ಲಿ ಹರಿದಿರ್ತಿತ್ತು. ಹರಿದಿರುವಂತ ವಸ್ತ್ರನೇ ಒಂದಕ್ಕೊಂದು ಗಂಟು ಹಾಕಿ ಹಾಕೊಂಡಿರುವಂತ ವ್ಯವಸ್ಥೆ. ಅಂದ್ರೆ ಅಷ್ಟೊಂದು ಬಡತನ ಪರಿಸ್ಥಿತಿಯಲ್ಲಿ, ಆ ಬಡತನ ಪರಿಸ್ಥಿತಿಯಲ್ಲಿ ಅತ್ತಿಲೇರಿ ಒಳಗಡೆ ಒಬ್ಬ ಆ ದೊಡ್ಡ ಮನಿತನದ ಒಬ್ಬ ವ್ಯಕ್ತಿ ಒಂದು ಹೋಟೆಲ್ ಹಾಕೊಂಡಿದ್ದ. ಆ ಹೋಟೆಲ್ ಹಾಕೊಂಡಿದ್ದ ಸಿದ್ದರಾಮ ಶಿವಯೋಗಿಗಳು ಪ್ರತಿದಿನ ಬೆತ್ತ ಮತ್ತು ಜೋಳಿಗೆ ಹಿಡ್ಕೊಂಡು ಊರಾಗ ಮನೆ ಮನೆಗೆ.